ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ದೀಪ.
ಕಿರುನಗೆಯ ದಿವ್ಯ ಆರತಿ, ಕುಡಿನೋಟ ನಂದ ದೀಪ.
ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆಗೈದೆ ಕುಂಕುಮ, ಬೀಳುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ, ನಿನ್ನೊಲವೇ ಪ್ರೇಮಗಾನ.
ತಂದಿನಿ ಮೂರು ಗಂಟನೋ ಸಿಡಿಸುತ್ತಾ ದಿವ್ಯ ನಂಟನೋ, ಪಾವನ ಈ ಬಂಧನ ನಿನ್ನೊಲವೇ ನನ್ನ ಧ್ಯಾನ.
ಗೆಳತಿ.
ಇದು ಎಲ್ಲ ಬಾಬಾ ನೀನೇ ರಾಧಿಕಾ.
ಲಾ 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 ಲಾ.
ಬಾ ಶಿಲ್ಪ, ಹೊಸ ಬಾಳಿನ ಮಧುರ ಕ್ಷಣದಿಂದ ಮೊದಲ ರಾತ್ರಿ ಇದು.
ಸರಿ.
ಗೊಂಬೆಯಂತಿರುವ ನಿನ್ನ ದೇಹದ ಸಿರುಗಿ ಅಂದದ ಸೀರೆಯನ್ನು ಉಟ್ಟುಕೊಂಡು, ಸೇವಂತಿ ಸಂಪಿಗೆ ಹೂವನ್ನು ಮುಡಿಯಲ್ಲಿ ಮುಡಿದುಕೊಂಡು, ಕೈಯಲ್ಲಿ ಹಾಲಿನ ಬಟ್ಟಲವನ್ನು ಹಿಡಿದುಕೊಂಡು ನಾಚುತ್ತ ನನ್ನ ಬಳಿಗೆ ಬಂದಿರುವೆಲ್ಲ, ನಿನ್ನನ್ನು ಕಂಡು ದೇವಲೋಕದ ಅಪ್ಸರೇ ಧರೆಗಿಳಿದು ಬಂದಳೆಂದು ನಾ ತಿಳಿದಿ.
ಸರಿ ಸ್ವಾಮಿ.
ಶಿಲ್ಪ, ನಿನ್ನಲ್ಲಿ ನಾನೊಂದು ಮಾತು ಕೇಳಲಿ?
ಕೇಳಿ ಸ್ವಾಮಿ, ಅದ್ಯಾವ ಮಾತು ಎಂದು?
ನಾನು ಭೂಮಾತೆಯನ್ನು ನಂಬಿ ಬಿಸಿಲಿನಲ್ಲಿ ಬಾಡದೆ ಮಳೆಯಲ್ಲಿ ನೆನೆದು ಹಗಲು ರಾತ್ರಿ ಅನ್ನದೇ ಭೂಮಿಯಲ್ಲಿ ದುಡಿಯುವ ಒಬ್ಬ ಒಕ್ಕಲಿಗ, ವಿದ್ಯೆ ಇಲ್ಲದ ನೈ ನಾಜುಕು ಅರಿಯದ ಭೂಮಾತೆಯ ಸೇವೆ ಮಾಡುತ್ತಾ ಬದುಕುವ ಮಣ್ಣಿನ ಮಗ. ಇದನ್ನೆಲ್ಲ ತಿಳಿದು ನೀನು ಪದವಿ ಪಡೆದುಕೊಂಡು ನೀನು ನನ್ನನ್ನು ಮದುವೆ ಆಗೋದು ನಿನ್ನ ಮನಸ್ಪೂರ್ವಕವಾಗಿಯೋ ಅಥವಾ ನಿಮ್ಮ ಮನೆಯವರ ಒತ್ತಾಯದಿಂದಲೋ? ಸತ್ಯ ಹೇಳು ಶಿಲ್ಪ, ಸತ್ಯ ಹೇಳು.
ಸತ್ಯವಾಗಿ
ಶಿಲ್ಪ, ಮನಸಾರೆ ಒಪ್ಪಿ ನನ್ನನ್ನು ಮದುವೆಯಾಗಿದ್ದರೆ ಮಾತ್ರ ನಿನ್ನ ಕೈಯಲ್ಲಿರುವ ಹಾಲಿನ ಬಟ್ಟಲವನ್ನು ಕೊಡು.
ಸ್ವಾಮಿ, ನನ್ನ ಮನಸಾರೆ ಮೆಚ್ಚಿ ನಿಮ್ಮನ್ನು ಪ್ರೀತಿ ಮಾಡಿದ್ದೀನಿ. ಯಾಕೆಂದ್ರೆ ನಮ್ಮ ಮದುವೆ ಟೈಮ್ನಲ್ಲಿ ಎಷ್ಟೆಲ್ಲ ಅಡೆತಡೆಗಳು ಬಂದರೂ ಕೂಡ ಅದನ್ನು ಲೆಕ್ಕಿಸದೆ ನನ್ನ ಮದುವೆ ಆಗಿದ್ದೀರಾ ನೀವು.
ನಿಜ ಶಿಲ್ಪ ನಿನ್ನ ಮಾತು.
ಕೇಳಿ ನನ್ನ ಮನಸ್ಸಿಗೆ ತುಂಬ ಸಂತೋಷವಾಯಿತು. ನಿನ್ನಂಥ ಮುದ್ದು ಮನಸ್ಸಿನ ಹೆಣ್ಣು ನನಗೆ ಹೆಂಡತಿಯಾಗಿ ಸಿಕ್ಕಿದ್ದು ನನ್ನ ಸೌಭಾಗ್ಯವೆಂದು ಭಾವಿಸಿರುವೆ. ಶಿಲ್ಪ, ನನ್ನ ಅದೃಷ್ಟದ ಅಷ್ಟಲಕ್ಷ್ಮಿ ನೀನಾಗಿರುವಾಗ ನೀ ಕೊಟ್ಟ ಹಾಲನ್ನು ಅಮೃತವೆಂದು ಭಾವಿಸಿ ಸಂತೋಷದಿಂದ ಕುಡಿಯುವೆ.
ನಡೀರಿ ಹಾಗಾದ್ರೆ, ಒಳಗಡೆ ಹಾಲಿದೆ ಕೊಡುತ್ತೀನಿ ನಡಿ.
ನಡಿ ಶಿಲ್ಪ, ಹೋಗೋಣ ಹಾಗಾದರೆ.
ನಡಿ ಸರ್.